ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ Kavitha Narayana Swamy.
Menthya bath ಮಾಡೋದನ್ನು ನೋಡಿಸ್ಕೊಡ್ತಾ ಇದ್ದೀನಿ.
ಮೆಂತ್ಯ ಒಂದು ಕಪ್ ಆಗೋಷ್ಟು, ಒಂದು ಎರಡು ಕಟ್ಟಾಗೋಷ್ಟು ನೀಟಾಗಿ ತೊಳ್ಕೊಂಡು ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಮೀಡಿಯಂ ಸೈಜು ಈರುಳ್ಳಿ ಎರಡು, ಮೀಡಿಯಂ ಸೈಜ್ ಎರಡು ಟೊಮೊಟೊ, ಒಂದು ನೂರು ಗ್ರಾಮ್ ಆಗೋಷ್ಟು ಬಟಾಣಿ, ಒಂದು ನೂರು ಗ್ರಾಮ್ ಆಗೋಷ್ಟು ಎಣ್ಣೆ. ಇದು ರುಬ್ಕೊಳೋದಕ್ಕೆ ಸ್ವಲ್ಪ ತೆಂಗಿನಕಾಯಿ, ಶುಂಠಿ, ಒಂದು ಐದರಿಂದ ಆರು ಹಸಿಮೆಣಸಿನ್ಕಾಯಿ, ಒಂದು ಬೆಳ್ಳುಳ್ಳಿ ಆಗೋಷ್ಟು ಒಂದು ಬೆಳ್ಳುಳ್ಳಿ, ಒಂದು ಸ್ವಲ್ಪ ನಾಲ್ಕು ಲವಂಗ, ಒಂದಷ್ಟು ಒಂದಿಷ್ಟು ಚಕ್ಕೆ, ಕೊತ್ತಂಬರಿ ಸೊಪ್ಪು, ಒಂದು ಸ್ವಲ್ಪ ಪುದೀನ. ಇದು ಒಗ್ಗರಣೆಗೆ ಎರಡು ಏಲಕ್ಕಿ, ಒಂದು ಸ್ವಲ್ಪ ಚಕ್ಕೆ, ಎರಡು ಲವಂಗ, ಎಲೆ, ಸ್ಟಾರ್ ಒಂದೆರಡು ಹಾಕೊಳ್ಳಿ.
ಧನಿಯಾ ಪುಡಿ, ಅರಿಶಿನ ಪುಡಿ ತೊಗೊಂಡಿದ್ದೀರಿ.
ಹೀಗೆ ಎತ್ತಿಟ್ಕೊಂಡಿರುವಂಥ, ರುಬ್ಬೋದಕ್ಕೆ ಎತ್ತಿಟ್ಕೊಂಡಿರುವಂಥ ಇಂಗ್ರೀಡಿಯೆಂಟ್ಸ್ನೆಲ್ಲ ಇದ್ರೊಳಗೆ ಹಾಕ್ತಾ ಇದ್ದೀನಿ. ತೆಂಗಿನಕಾಯಿ, ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ ಸೊಪ್ಪು, ಪುದೀನ, ಮೆಣಸಿನ್ಕಾಯಿ, ಚಕ್ಕೆ, ಲವಂಗ. ಇದನ್ನ ಈಗ ರುಬ್ಕೊಳ್ಳೋಣ. ಸ್ವಲ್ಪ ನೀರು ಹಾಕ್ಕೊಂಡು
ಸ್ವಲ್ಪ ನೀರು ಹಾಕ್ಕೊಂಡು ಮತ್ತೆ ಇನ್ನೊಂದ್ಸರಿ ರುಬ್ಕೊತಾ ಇದ್ದೀನಿ. ರುಬ್ಕೊಂಡು ಪಕ್ಕಕ್ಕೆ ಎತ್ತಿಟ್ಕೊತಾ ಇದ್ದೀನಿ. ಈ ಕುಕ್ಕರ್ ಇಟ್ಕೊಂಡು ಎಣ್ಣೆ ಇಟ್ಕೊಂಡಿದ್ದೀನಿ. ಸಾಸಿವೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಸಾಸಿವೆ ಚಿಟಪಟ ಅಂದಮೇಲೆ ಸ್ವಲ್ಪ ಎಣ್ಣೆ ಕಾದ್ಮೇಲೆ ಚಕ್ಕೆ, ಲವಂಗ, ಏಲಕ್ಕಿ ಹಾಕ್ತಾಯಿದ್ದೀನಿ. ಸ್ಟಾರ್ ಹೂವು ಹಾಕ್ತಾಯಿದ್ದೀನಿ. ಎಲೆ, ಸ್ವಲ್ಪ ತಿರುವು ಕೊಡಿ. ಈರುಳ್ಳಿ ಹಾಕ್ತಾಯಿದ್ದೀನಿ. ಈರುಳ್ಳಿ ಹಾಕ್ಬಿಟ್ಟು ಸ್ವಲ್ಪ ತಿರುವು ಕೊಡಿ. ಒಂದು ಸ್ವಲ್ಪ ಬೇಯೋವರೆಗೂ ಈರುಳ್ಳಿ. ಬಟಾಣಿ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಒಂದು ಐದು ನಿಮಿಷ ತಿರುವು ಕೊಡಿ. ಈಗ ಮೆಂತ್ಯ ಹಾಕ್ಕೊತಾ ಇದ್ದೀನಿ.
ಮೆಂತ್ಯ ಒಂದು ಹತ್ತು ನಿಮಿಷ ನೀಟಾಗಿ ಎಲ್ಲ ತಿರುಗ್ಕೊಡಿ. ಹಸಿ ವಾಸನೆ ಎಲ್ಲ ನೀಟಾಗಿ ಹೋಗ್ಬೇಕು ಮೆಂತ್ಯದಲ್ಲಿ. ಒಂದು ಎರಡು ಮೂರು ಸರಿ ತಿರುಗ್ಕೊಡಿ. ನೋಡಿ, ಈಗ ಹಸಿ ವಾಸನೆ ಹೋಗಿದೆ ಸ್ವಲ್ಪ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಉಪ್ಪು ಹಾಕಿ ಕೊಟ್ಬಿಟ್ಟು ತಿರುವು ಕೊಡ್ತಾಯಿದ್ದೀನಿ. ಟೊಮೊಟೊ ಹಾಕ್ತಾಯಿದ್ದೀನಿ. ಸ್ವಲ್ಪ ಸಾ ಟೊಮೊಟೊ ಎಲ್ಲ ಸಾಫ್ಟ್ ಆಗಬೇಕು. ಸಾಫ್ಟ್ ಆಗೋ ರೀತಿ ಬೇಯಿಸ್ಕೊಳ್ಳಿ. ನೋಡಿ, ಈಗ ಸಾಫ್ಟ್ ಆಗಿದೆ, ಟೊಮೊಟೊ ಎಲ್ಲ ಬೆಂದಿದೆ. ಈಗ ರುಬ್ಬಿಟ್ಕೊಂಡಿರೋ ಮಸಾಲೆ ಹಾಕಿದ್ದೀನಿ. ಅದೇ ಜಾರನ್ನ ತೊಳೆದ್ಬಿಟ್ಟು ಇನ್ನು ಸ್ವಲ್ಪ ಉಯ್ದಿ ಉಯ್ತಾ ಇದ್ದೀನಿ ನೀರು. ಧನಿಯಾ ಪುಡಿ ಒಂದೆರಡು ಸ್ಪೂನ್ ಹಾಕಿದ್ದೀನಿ. ಖಾರದ ಪುಡಿ ಒಂದು ಅರ್ಧ ಸ್ಪೂನ್ ಹಾಕಿ ತಿರುಗಿ ಕೊಡ್ತಾಯಿದ್ದೀನಿ. ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ, ಒಂದು ಅರ್ಧ ಸ್ಪೂನ್ ಆಗೋಷ್ಟು. ಒಂದು ಹತ್ತು ಹದಿನೈದು ನಿಮಿಷ ನೀಟಾಗಿ ತಿರುಗಿ ಕೊಟ್ಕೊಂಡು ಬೇಯಿಸ್ಕೊಳ್ಳಿ. ನೋಡಿ, ಈ ರೀತಿ ಎಣ್ಣೆ ಬಿಟ್ಕೊಬೇಕು.
ಈಗ ತೊಳೆದಿಟ್ಕೊಂಡಿರೋ ಅಕ್ಕಿ ಹಾಕ್ತಾಯಿದ್ದೀನಿ. ಅಕ್ಕಿಗೆಲ್ಲ ಮಸಾಲೆ ಹಿಡಿಯೋವರೆಗೂ ಸ್ವಲ್ಪ ತಿರುವು ಕೊಡಿ. ನೋಡಿ, ಮಸಾಲೆ ಎಲ್ಲ ಹಿಡಿಯ ಹಿಡಿಬೇಕು. ಈಗ ಯಾವ ಬೌಲ್ ತೊಗೊಂಡಿದ್ದೀನೋ ಅಕ್ಕಿ, ಆ ಬೌಲಲ್ಲಿ ಎರಡು ಬೌಲ್ ಆಗುವಷ್ಟು ನೀರು ಹಟ್ಕೊಬೇಕು. ಒಂದು ಬೌಲ್ ಅಕ್ಕಿಗೆ ಎರಡು ಬೌಲ್ ನೀರು ಹಟ್ಕೊಳ್ಳಿ. ನೀವು ಅಕ್ಕಿ ಯಾವುದ್ರಲ್ಲಿ ತೊಗೊಂಡಿರ್ತೀರೋ, ಗ್ಲಾಸಲ್ಲಿ ತೊಗೊಂಡ್ರೆ ಗ್ಲಾಸಲ್ಲಿ, ಬೌಲಲ್ಲಿ ತೊಗೊಂಡ್ರೆ ಬೌಲಲ್ಲಿ ಹಟ್ಕೊಳ್ಳಿ. ನೀರು ಹಟ್ಕೊಂಡು ತಿರುವು ಕೊಡ್ತಾಯಿದ್ದೀನಿ. ನೀಟಾಗಿ ತಿರುವು ಕೊಟ್ಬಿಟ್ಟು ಉಪ್ಪು ಖಾರ ಏನಾನ ಸಾಲಿಲ್ಲ ಅಂದರೆ ಹಾಕ್ಕೊಳ್ಳಿ. ನೋಡಿ, ಈಗ ಒಂದು ಕುದಿ ಬಂದಿದೆ.
ನೋಡಿ, ಒಂದು ಕುದಿ ಬಂದಮೇಲೆ ಉಪ್ಪು ಖಾರ ಏನೆಲ್ಲ ಸಾಕಿಲ್ಲ ಸಾಕಾಗಿಲ್ಲ ಅಂದರೆ ಹಾಕ್ಕೊಳ್ಳಿ. ನೀಟಾಗಿ ತಿರುವು ಕೊಡಿ. ಕುಕ್ಕರ್ ಮುಚ್ಚಳ ಒಂದು ವಿಸಿಲ್ ಬಿಟ್ಕೊ ಇಟ್ಕೊತಾ ಇದ್ದೀನಿ. ವಿಸಿಲ್ ಬಂದ ತಕ್ಷಣ ಹಂಗೆ ಪ್ರೆಷರ್ ಎತ್ಬಿಡಿ, ಉದುರುದ್ರಾಗಿರುತ್ತೆ. ಈಗ ವಿಸಿಲ್ ಬಂತು ನೋಡಿ. ನೋಡಿ ಯಾವ ರೀತಿ ಬಂದಿದೆ.
ನೋಡಿ, ಈಗ ನೀಟಾಗಿ ತಿರುವು ಕೊಟ್ಬಿಟ್ಟು ತುಪ್ಪ ಹಾಕ್ಕೊತಾ ಇದ್ದೀನಿ. ಬೇಕಾದರೆ ಹಾಕ್ಕೊಳ್ಳಿ, ಇಲ್ಲಾಂದ್ರೆ ಸ್ಕಿಪ್ ಮಾಡಿ.
ನೋಡಿ, Menthya Bath ಬೌಲ್ಗೆ ಹಾಕಿಟ್ಟಿದ್ದೀನಿ. ಮೆಂತ್ಯ ಬಾತ್ಗೆ ಕಾಯಿ ಚಟ್ನಿ ಮಾಡಿದ್ದೀರಿ. ಧನ್ಯವಾದಗಳು.